ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳೊಂದಿಗೆ ಇಂದು 75ನೆಯ ಗಣರಾಜ್ಯೋತ್ಸವವನ್ನು ನಾವು ಬಹಳ ಸಡಗರದಿಂದ, ಹೆಮ್ಮೆಯಿಂದ ಆಚರಿಸ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ಹಬ್ಬಗಳಲ್ಲಿ ನಾವು 15 ಆಗಸ್ಟ್ ಅನ್ನು ಮತ್ತು 26 ಜನವರಿಯನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಎಲ್ಲರೂ, ಎಲ್ಲ ಸರ್ಕಾರಿ ಶಾಲೆಗಳಿಂದ ಹಿಡಿದು, ಎಲ್ಲ ಸಂಸ್ಥೆ, ಸಂಘ ಸಂಸ್ಥೆಗಳಿಂದ ಹಿಡಿದು ಪ್ರತಿಯೊಬ್ಬರು ತಿರಂಗ ಧ್ವಜವನ್ನು ಹಾರಿಸುವುದೇ ಒಂದು ಹೆಮ್ಮೆಯ ವಿಷಯ. ನಾವು ಅದೇ ರೀತಿ ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಳಗಾವಿ ಜಿಲ್ಲಾ ವತಿಯಿಂದ ಇಲ್ಲಿ ತಿರಂಗವನ್ನು ಹಾರಿಸಿ ಈಗ ಪ್ರಭಾತ್ ಫೇರಿಗೆ ಹೊರಡುವ ತಯಾರಿಯನ್ನು ಮಾಡಿಸಿದ್ದೇನೆ. ಇಲ್ಲಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬಹಳ ವರ್ಷಗಳಿಂದ ನಾವು ಇಲ್ಲಿ ತಮ್ಮ ಕನ್ನಡ ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ 10 ವರ್ಷಗಳಿಂದ ಎರಡನೇ ಅವಧಿಗೆ ತಮ್ಮ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ ಆತ್ಮೀಯ ಸಹೋದರಿ ಹಾಗೂ ಗೆಳತಿ ಶ್ರೀಮತಿ ಮಂಗಲಾ ಶ್ರೀಶೈಲ್ ಮೆಟಗುಡ್ ಅವರು ಈ ಒಂದು ಹೊಸ ಸ್ವರೂಪವನ್ನೇ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೀಡಿದ್ದಾರೆ ಅಂತಂದರೆ ಅತಿಶಯೋಕ್ತಿ ಆಗಲಾರದು. ಈ ವರ್ಷ ನನಗೆ ಇನ್ನೊಂದು ಹೆಮ್ಮೆ ಅಂತಂದರೆ, ಇಲ್ಲಿ 10 ವರ್ಷದ ಅವಧಿಯಲ್ಲಿ ನಮಗೆ ಮಹಿಳೆಯರಿಗಾಗಿ ಹೆಚ್ಚಿನ ಸ್ಥಾನಮಾನಗಳನ್ನು ನೀಡಿ ಕನ್ನಡಕ್ಕೆ ಹೊಸ ಬೆಳಕನ್ನು ತಂದಿದ್ದಾರೆ ಅಂತ ನಾನು ಭಾಳ ಹೆಮ್ಮೆಯಿಂದ, ಅಷ್ಟೇ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಈಗ ಆ ಸಾಲಿನಲ್ಲಿ ನಾನು ಜ್ಯೋತಿ ಬದಾಮಿ ಈ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ, ಬೆಳಗಾವಿ ತಾಲೂಕಾ ಒಂದು ಸಮ್ಮೇಳನಕ್ಕೆ, 9ನೆಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರನ್ನಾಗಿ ತಾವೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದೀರಿ. ಅದಕ್ಕಾಗಿ ನನಗೆ ಬಹಳ ಹೆಮ್ಮೆ ಮತ್ತು ಸಂತೋಷ ಹಾಗೂ ಗೌರವವನ್ನು ನೀಡಿದ್ದಕ್ಕಾಗಿ ನಾನು ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇದು ನಮ್ಮ ಕನ್ನಡ ಸಾಹಿತ್ಯ ಸೇವೆಗೆ ಮತ್ತಷ್ಟು ಒಂದು ಹುಮ್ಮಸ್ಸನ್ನು ತಂದುಕೊಟ್ಟಿದೆ ಅಂತ ನಾನು ಹೇಳಿ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕನ್ನಡಕ್ಕಾಗಿ ನಾವು ಯಾವಾಗಲೂ ಕೈ ಎತ್ತೇವೆ ಅಂತ ಹೇಳಿ ತಮ್ಮ ಮುಂದೆ ಹೇಳ ಬಯಸ್ತೇನೆ.
ಎಲ್ಲ ಮಹಿಳೆಯರಿಗೆ ಸಂದ ಗೌರವ.
ಇದು ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ಅಥವಾ ನಮ್ಮ ದೇಶದ ಮಹಿಳೆಯರಿಗೆ ಸಂದ ಗೌರವ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಯಾವಾಗಲೂ ಒತ್ತಿ ಹೇಳ್ತಾ ಇರ್ತೇನೆ, ಮಹಿಳೆಯರಿಗೆ ಇಲ್ಲಿ ಒಂದು ಹೊಸ ಹೊಸ ಬೆಳಕನ್ನು ತೋರಿಸಿದಂತಹ ಈ ಸಣ್ಣ ಸಾಹಿತ್ಯ ಪರಿಷತ್ತಿಗೆ, ಬೆಳಗಾವಿ ಜಿಲ್ಲೆಗೆ, ಮಂಗಳಾ ಮೆಟಗುಡ್ಡ ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು.
ಗೀತಾ, ಫೋಕಸ್ ಮಾಡಿ.
ಹ್ಞೂ ರೀ.
ಇರ್ಲಿ.
ನೀವು ಬರ್ರಿ ಸರ್.
ಹಾಂ, ಅದ ಅದೇ ಇಲ್ಲ, ಅದೇ ಪರವಾಗಿಲ್ಲ.
ಬರ್ರಿ ಸರ್, ಒಳಗೆ ಬರ್ರಿ.
ಆಯ್ತು ಅವ್ರೆ.
ಹಾಂ.
ಏನು ದೂರ ಸರ್.
ಈ ಕಡೆ ಬರ್ಬೇಕು.
ಧನ್ಯವಾದಗಳು.
ಈಗ ಸ್ಟಾರ್ಟ್ ಮಾಡಿರಿ ಸರ್.
ನಿಂತ ಮಾತಾಡ್ಬಿಡ್ತೇನೆ.
ಎಲ್ಲರಿಗೂ ಆತ್ಮೀಯ ವಂದನೆಗಳು. ಅದೇ ರೀತಿ 75ನೆಯ ಪ್ರಜಾರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಇಂದಿನ ಒಂದು ಪ್ರಜಾರಾಜ್ಯೋತ್ಸವದ ಆಚರಣೆಯನ್ನು ಅತಿ ಸಂಭ್ರಮದಿಂದ ನಮ್ಮ ಒಂದು ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಚೇರಿಯಲ್ಲಿ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಪ್ರತಿಯೊಂದು ಆಚರಣೆಯ ಹಿಂದೆ ನಮ್ಮ ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಮತಿ ಮಂಗಳಾ ಶ್ರೀಶೈಲ್ ಮೆಟಗುಡ್ ಇವರ ಒಂದು ಕಾರ್ಯವೈಖರಿ ಎಲ್ಲರಿಗೂ ಮಾರ್ಗದರ್ಶನ ಎಂದು ಹೇಳಬಹುದು. ಯಾಕೆಂದರೆ ಯಾವುದೇ ರಾಷ್ಟ್ರೀಯ ಹಬ್ಬಗಳಿರಲಿ ಅಥವಾ ರಾಜ್ಯೋತ್ಸವಗಳಿರಲಿ, ನಾಡಿನ ಹಬ್ಬಗಳಿರಲಿ, ಪ್ರತಿಯೊಂದು ಹಬ್ಬಗಳನ್ನು ನಾವಿಲ್ಲಿ ಎಲ್ಲರೂ ಸೇರಿ ಒಳ್ಳೆಯ ರೀತಿಯಲ್ಲಿ ಆಚರಿಸ್ತಾ ಇಲ್ಲಿಯವರೆಗೆ ಬಂದಿದ್ದೇವೆ. ಸಾಕಷ್ಟು ವರ್ಷಗಳಿಂದ ಕನ್ನಡ ತಾಯಿಯ ಸೇವೆಯನ್ನು ಮಾಡುತ್ತಾ ತಮ್ಮೆಲ್ಲರ ಪ್ರೋತ್ಸಾಹದಿಂದ ಇಂದು ಬೆಳಗಾವಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಯಶಸ್ವಿ ರೀತಿಯಲ್ಲಿ ಸಾಗ್ತಾ ಇದೆ. ಇದೇ ದಿವಸ ಭಾರತ ದೇಶದ ದೆಹಲಿ ಕೆಂಪುಕೋಟೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಕಲ ಒಂದು ವಿಜೃಂಭಣೆ ಅಂತಂದರೆ ಸಕಲ ಸೈನ್ಯದ ಒಂದು ಎಲ್ಲ ವಿಭಾಗಗಳ ಪ್ರದರ್ಶನಗಳೊಂದಿಗೆ ವಿಜೃಂಭಣೆಯಿಂದ ಆಚರಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ 10 ಹಲವಾರು ಪ್ರಶಸ್ತಿಗಳನ್ನು, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಭಾರತ ಸರ್ಕಾರ ಅತ್ಯಂತ ಸೂಕ್ತ ವ್ಯಕ್ತಿಗಳಿಗೆ ಕೊಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದಿಂದ ಇಬ್ಬರು ಕೂಡ ಆಯ್ಕೆಯಾಗಿದ್ದಾರೆ. ಒಟ್ಟು ಒಂದು ಪದ್ಮಭೂಷಣ ಪ್ರಶಸ್ತಿ ಹಾಗೂ ಪದ್ಮಶ್ರೀ 8 ಪ್ರಶಸ್ತಿಗಳನ್ನು ಈ ಸಲ ಕರ್ನಾಟಕ ರಾಜ್ಯದವರು ಪಡೆದುಕೊಂಡಿದ್ದಾರೆ ಎಂದು ಅತಿ ಹೆಮ್ಮೆಯಿಂದ ಹೇಳುತ್ತೇನೆ. ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೆಲ್ಲ ಎಲ್ಲರಿಗೂ, ಇಲ್ಲಿ ಸೇರಿದ ಎಲ್ಲರಿಗೂ ಪ್ರಜಾರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.